ಅಯ್ಯವ್ವ, ನಮ್ಮ ಅತ್ತಿಯಾರು ಭಾಳ ಜೋಕ್ ಮಾಡ್ತಾರೆ ಯವ್ವ. ಅಯ್ಯಯ್ಯೋ, ಜೋಕ್ ಅಯ್ಯವ್ವ, ತಡ್ಕೊಕಾಗಲ್ದ ಯವ್ವ.
ಏ, ಎದಕ್ಕೆ ಕಿಸಾಕತ್ತಿಲೆ? ಸಲಿಕೆ ಅಂತ ಹಲ್ಲು ತೆಗೆದು ಹೆಂಗ್ ಕಿಸಿತಾಳ ನೋಡ, ಮುಚ್ಚತೇನ ಬಾಯಿ?
ಮತ್ತಿನ್ನೇನ್ರಿ ಅತ್ಯಾರ, ನೀವು ಮಾತಾಡು ಮಾತಿಗೆ ನಗಬೇಕು ಅಳಬೇಕು ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ದು ನನಗ. ಅಲ್ಲ, ಮಾತಾಡ್ತೀರಿ ಮಾತಾಡ್ರಿ, ಒಂದಿಟ್ಟು ನಂಬುವಂಗಾರ ಮಾತಾಡ್ರಿ. ಏನದ ಮಾತು, ಏನದ ಕತಿ? ಆ ಇವಂಗ ಯಾರಾರ ಮತ್ತೆ ಹೆಣ್ ಕೊಡ್ತಾರ್ರಿ? ಈಗ ಈಗ ತಂದು ಮಾಡ್ತೀರಿ, ಈಗ ಯಾವಕ್ಕೆ ಸಿಗ್ಬೇಕ್ರಿ ಅತ್ತಿಯಾರ? ನಾನು ನಾ ಸಿಕ್ಕಿದ್ದ ಹೆಚ್ಚಿಂದ ಇವನ್ ಮಕ್ಕಕ್ಕ. ಏನ ಅವಾಗ ನಮ್ಮ ಮದುವೆ ಆಗು ಮುಂದ ಗಂಡ ಮಕ್ಳದು ಒಂದಿಟ್ಟು ಡಿಮ್ಯಾಂಡ್ ಇತ್ತು. ಮೂರು ನಾಲ್ಕು ಹೆಣ್ಣು ಮಕ್ಳು ಇರ್ತಿದ್ವು. ಹೆಂಗಾರ ಮಾಡ್ಕೊಂಡು ಹೋದ್ರ ಸಾಕಂತೇಳಿ ತಂದೆ ತಾಯಿ ತಂತಂದ ತುರುಕ್ತಿದ್ರು ಇಂಥ ಮನಿಗೆ. ಈಗ ಹಂಗಲ್ರಿ ಅತ್ತಿಯಾರ, ಕಾಲ ಬದಲಾಗೈತಿ. ಹೆಣ್ಣು ಸಿಗ್ವಲ್ಲು ಈಗ, ಎಂತೆಂತರ್ಗೆ ಹೆಣ್ಣು ಸಿಗ್ವಲ್ಲು. ಇನ್ ಇವನ್ ಮಕ್ಕಕ್ಕೆ ಹೆಣ್ಣು ಕೊಡ್ತಾರ? ಈಗ ರೊಟ್ಟಿ ಕಟ್ಕೊಂಡು ಹುಡುಕ್ಯಾಡಿರು ಮಂದಿ ಊರಿಗೆ ಹೋಗೋಗೆ ಹುಡುಕ್ಯಾಡಿರು ಹೆಣ್ಣು ಸಿಗ್ವಲ್ರಿ ಅತ್ತಿಯಾರ. ಈಗ ಈಗಿನ ಕಾಲದು ಆಗಿತ್ತಂದ್ರೆ ನಾ ಮಾಡ್ಕೋತಿದ್ನ್ಯಾ ನಿಮ್ಮ ಮನ್ಯಾಗದು ಮದ್ವಿನ. ಈಗಂದ್ರೆ ಏನು ಉಪಯೋಗ ರೀ ಅತ್ತಿಯಾರ? ಈಗ ಏನು ಅನ್ನಕ್ ಬರುದಿಲ್ಲ. ಹಾಗೆ ಹೋಗೈತಿ, ಏನ್ ಮಾಡುದು? ಅದೇನ ಅಂತಾರಲ್ಲ, ನಿಮ್ಮ ಮನಿಗ್ ಬಂದು ನಾ ಸಿಕ್ಕೊಂಬಿಟ್ಟನಿಲ್ಲಿ.
ಮಾತಾಡ್ಲೇ ಮಾತಾಡ್ ಜೈ, ನೀನ ಮಾತಾಡು ನೀನು. ನೋಡ್ತಿರ್ಬೇಕಂದ್ರ ನಾ ಸಾಯಿ ಒಳಗ ನನ್ನ ಮಗಗ್ ಇನ್ನೊಂದ್ ಮದ್ವಿ ಮಾಡೇ ಬಿಡ್ತೀನಿ. ನನ್ನ ಕೊನೆ ಆಸೆ ಅದು, ಇನ್ನೊಂದ್ ಮದ್ವಿ ಮಾಡ್ಬೇಕು ನನ್ನ ಮಗಗ್ ಅನ್ನೋದು. ನೋಡ್ತಿರ ನೀ ಬೇಕಂದ್ರ ಎಂತ ಹುಡುಗಿ ಹುಡುಕಿ ಮಾಡ್ತಾನೆ ಅನ್ನೋದು ನೋಡ್ತಿರ ನೀನು.
ಏ ಜೈ, ಏ ಯವ್ವ, ಏನ್ ಬೇ ನೀವು ಏನ್ ಮಾತಾಡಕತ್ತೀರಿ? ಅಲ್ಲ ಪಾಪ ಇವ್ರು ಭವ್ಯ ಅವ್ರು ಏನ ತಂದಾರು, ಏನ ಹೇಳ್ಬೇಕನ್ನಾಕತ್ತಾರು, ಅವ್ರು ನಿಂದ್ರಸ್ಕೊಂಡು ನೀವಿಬ್ರು ಜಗಳ ಮಾಡಾಕತ್ತೀರಲ್ಲ. ಹೋಗ್ಲಿ ಬಿಡ್ರಿ, ಸುಮ್ನೆ ಆಗ್ರಿ ಈಗ.
ಅಯ್ಯೋ ಹೌದ್ರಿ, ನಾನು ಗುಲಾಬ್ ಜಾಮೂನ್ ಮಾಡಿದ್ನಿ ರೀ, ಕೊಡಾಕಂತ ಬಂದಿದ್ನಿ. ನೀವಿಬ್ರು ಮಾತಾಡೋ ಗದ್ದಲ್ದಾಗ ಇಲ್ಲೇ ನಿಂತ್ಬಿಟ್ಟನ್ ನೋಡ್ರಿ ನಾನು. ಹಾ ಜಯ ಅವ್ರೆ, ನಮ್ಮ ಮನ್ಯಾಗ ಇವತ್ತ ಸ್ಪೆಷಲ್ ಆಗಿ ಗುಲಾಬ್ ಜಾಮೂನ್ ಮಾಡಿತ್ರಿ. ನನ್ನ ಹಸ್ಬೆಂಡು ಗುಲಾಬ್ ಜಾಮೂನ್ ಹಿಟ್ಟಿಂದ ಪ್ಯಾಕೆಟ್ ತಂದಿದ್ರ ರೀ, ಮಾಡು ಮಾಡು ಅಂತೇಳಿ ಭಾಳ ದಿನ ಆಗಿತ್ರಿ ಅನ್ನಕತ್ತಿವ್ರು. ಅದಕ್ಕೆ ಇವತ್ತು ಮಾಡಿದ್ರಾತಂತೇಳಿ ಮಾಡಿದ್ದೆ ರೀ. ಹಂಗ ನಿಮ್ಗೂ ಕೊಟ್ಟು ಹೋದ್ರಾತಂತೇಳಿ ತಗೊಂಬಂದಿದ್ದೆ ರೀ. ತಗೋರಿ ಜಯ ಅವ್ರ ಗುಲಾಬ್ ಜಾಮೂನ್. ಅಯ್ಯ, ಗುಲಾಬ್ ಜಾಮೂನ್ ಮಾಡಿ ಏನ್ವ? ನಿನ್ನ ಹೆಸರು ಏನ ಅಂದ್ರಲೇವ? ಹಾ ಭವ್ಯ, ಹಾ ಭವ್ಯ ಅಲ್ಲ ನಿನ್ನ ಹೆಸರು? ಗುಲಾಬ್ ಜಾಮೂನ್ ಮಾಡಿ ಏನ? ಅಯ್ಯಯ್ಯ, ನನಗೆ ಗುಲಾಬ್ ಜಾಮೂನ್ ಅಂದ್ರೆ ಭಾಳ ಇಷ್ಟನೇ ಇವ. ತತಾ ಇಲ್ಲ ತತಾ ಇಲ್ಲ, ನೋಡ್ತೇನೆ ನಾನು ಹೆಂಗ ಮಾಡಿ ನೋಡ್ತೇನೆ, ತೊಂಬ ಇಲ್ಲಿ. ಜಯ, ಈ ರೊಟ್ಟಿ ತಾಟ್ ಹಿಡ್ಕೊ ಇಲ್ಲಿ ಇದನ್ನ. ಅಲ್ಲ ಅಲ್ಲ, ಮಸ್ತ್ ಮಾಡಿವ ಗುಲಾಬ್ ಜಾಮೂನ್, ಮತ್ತೋಗ ಮಸ್ತಾಗ ಬಿಡು, ಬಾರಿ ಮಾಡಿ ನೋಡುವ. ಅದನ್ನ ನನ್ನ ಮಗಗ್ ಕೊಡುವ. ಏ ಶಂಕರ, ತಗೋಲ ಗುಲಾಬ್ ಜಾಮೂನ್ ತಿನ್ನದ, ಮಸ್ತಾಗ ನೋಡು, ಬಾರಿ ಮಾಡ್ಯಾರ. ತಗೋ ತಗೋ, ಕೈಯನ್ನು ತಗೊಂಡ್ ತಿನ್ನು.
ಹೌದಲ್ ಬೇ, ಮಸ್ತಾಗ್ಯಾವು, ಭಾರಿ ಆಗ್ಯಾವ ನೋಡ್ರಿ, ಭಾರಿ ಆಗ್ಯಾವ್ರಿ, ಮಸ್ತ್ ಆಗ್ಯಾವ, ಮತ್ತೋಗ ಮಸ್ತ್ ಆಗ್ಯಾವ್ರಿ. ಸಕ್ರಿ ಗಿಕ್ರಿ ಎಲ್ಲ ಭಾರಿ ಆಗೈತ್ರಿ, ಚಲೋ ಆಗ್ಯಾವ್ರಿ.
ಹೌದ್ವಾ, ಮಸ್ತಾಗ್ಯವು, ಮೆತ್ತಗ ಬಾಯಾಗ ಕರ್ಬೇಕು. ಹಂಗಾಗ ನೋಡು, ಬಾರಿ ಚಲೋ ಮಾಡ್ತಿ ಬಿಡುವ ಅಡ್ಗಿ ನೀನು, ಮಸ್ತಾಗ್ಯಾವ.
ಇವ ಹೌದ್ ಬೇ, ಎಲ್ಲಾ ಅಡ್ಗಿ ಚಲೋ ಮಾಡ್ತಾರ ಇವ್ರು. ಈಗೊಮ್ಮೆ ಪಡ್ಡು ಕೊಟ್ಟಿದ್ರು ನಮ್ಮ ಮನಿಗೆ, ಮಸ್ತಾಗಿದ್ದು ನೋಡ್ಬೇ, ಮೆತೋಗ ಬಾಯಾಗಿಟ್ರ ಕರಗ್ಬೇಕು ಹಂಗಾಗಿದ್ದುವು. ಆ ಚಟ್ನಿನು ಆ ಪಡ್ಡೇನು ಮಸ್ತಾಗಿದ್ದು ಬಿಡು. ಅವ್ರು ಹಂಗ ಬೇ ಎಲ್ಲಾ ಅಡ್ಗಿನೂ ಚಲೋ ಮಾಡ್ತಾರ. ಮತ್ತೊಮ್ಮೆ ಈಕಿ ಜೈ ಎಲ್ಲೇ ಹೋಗಿದ್ಲಾ, ಯಾರ್ದ ಕುಬಸೈತನ ಏನಾಯ್ತಂತೇಳಿ ಯಾರ್ದ ಊರಿಗೆ ಹೋಗಿದ್ಲಿಕ್ಕಿ. ಅವತ್ತ ಅಡ್ಗಿ ಮಾಡಿ ಹೋಗಿದ್ದಿಲ್ಲ. ನನಗವತ್ತ ಇವ್ರ ಊಟ ಕೊಟ್ಟಿದ್ರು, ರೊಟ್ಟಿ ಪಲ್ಯ ಅನ್ನ ಸಾರು, ಆಮೇಲೆ ಮೊಸರು, ಸಿಂಗಾದ ಹಿಂಡಿ, ಗುರೇಳ್ ಹಿಂಡಿ, ಉಪ್ಪಿನಕಾಯಿ, ಆ ಬದನಿಕಾಯಿ ಎನಗಾಯಿ ಪಲ್ಯ ಅಂತರೂ ಮಸ್ತಾಗಿತ್ತು ನೋಡ್ಬೆ, ಭಾರಿ ಆಗಿತ್ತು. ಹೋಟೆಲ್ನಾಗ ಮಾಡ್ತಾರಲ್ಲ ಹಂಗ ಮಾಡ್ತಾರ ನೋಡ್ಬೆ ಅವ್ರ ಅಡ್ಗಿ, ಮಸ್ತ್ ಮಾಡ್ತಾರ ಬಿಡು.
ಈ ಹೌದನ್ವಾ, ಅಷ್ಟು ಚಲೋ ಮಾಡ್ತೀಯನ? ಹಂಗ ಮಾಡಕ್ ಕಲ್ಕೋಬೇಕು ಅಡ್ಗಿ. ಹೆಣ್ಮಕ್ಳ ಅಂದ್ಮೇಲೆ ಹಂಗ ಮಾಡ್ಬೇಕು ಅಡ್ಗಿ. ಹಂಗ ಮಾಡಿದ್ರನ ಹೊಟ್ಟೆ ತುಂಬಾ ಉಣ್ಬೋದು.
ಹ್ಞೂ ಬೇ, ಅವತ್ತ ಇವ್ರು ಊಟ ಕೊಟ್ಟ ದಿನ ನಾನಂತೂ ಹೊಟ್ಟೆ ತುಂಬ ಉಂಡಿದ್ ನೋಡು. ರಾತ್ರಿ ನನಗೆ ಊಟ ಹೋಗ್ಲಿಲ್ಲ, ಅವ್ರು ಮಧ್ಯಾಹ್ನ ಕೊಟ್ಟಿದ್ದು ಊಟ ಮಾಡಿ ಅಷ್ಟು ಚಲೋ ಆಗಿತ್ತು, ಅಷ್ಟು ಮಸ್ತ್ ಆಗಿತ್ತು. ಎಲ್ಲ ಉಪ್ಪು ಖಾರ ಎಲ್ಲ ಭಾರಿ ಹಾಕಿದ್ರು, ಗಣಾ ರುಚಿ ಆಗಿತ್ತು ಬಿಡು. ಬಾಯಾಗಂತೂ ಮಸ್ತ್ ರುಚಿ ಆಗಿತ್ತು.
ಅಯ್ಯೋ, ನನ್ ಬಾಳ್ ಹೊಗಳಾಕತ್ತೀರಿ ನೀವು. ಇಲ್ರಿ, ಹಂಗೇನಿಲ್ಲ, ನಾನು ಎಲ್ಲಾರು ಮಾಡುವಂಗ ಮಾಡ್ತೇನ್ರಿ. ಹಾ, ಆದ್ರೆ ಸ್ವಲ್ಪ ರುಚಿ ಆಕೇತ್ರಿ ಅಷ್ಟೇ. ಅಯ್ಯ, ರುಚಿ ಆಗ್ಬೇಕು ಮತ್ತ, ರುಚಿ ಆಗ್ಬೇಕು. ರುಚಿ ಆದ್ರ ಅಲ್ಲನ ಅಡಿಗೆ ತಿನ್ನುದು. ಈಗ ನೋಡು, ನಮ್ ಜೈ ಮಾಡಿದ್ದ ಬದ್ನಿಕಾಯಿ ಎನಗಾಯ್ ಮಾಡಂತ ನಾ ಹೇಳಿನಿ, ಅದ ಪರ ಪರ ಹೆಚ್ಚಿ ಉಪ್ಪು ಖಾರ ಹಾಕೊಂಬಂದತಿ. ಅದ್ರಾಗೇನ್ ಉಪ್ಪು ಖಾರ ಚಂದಾಗೆ ಹಾಕಿಲ್ಲ ಬಿಟ್ಟಿಲ್ಲ, ಎಣ್ಣೆ ಅಂತೂ ಇಲ್ಲ ಇಲ್ಲ ಅದ್ರಾಗ. ಹಂಗ್ ಪಲ್ಯ ಮಾಡ್ಕೊಂಬಂದತಿ. ಹಂಗ್ ಮಾಡಿದ್ರ ಯಾರ್ ತಿಂತಾರ ಹೇಳುವ ನೀನ್? ತಿನ್ನೋಂಗಾಕತನ, ತಿನ್ನಾಕ ಮನಸ್ಸರ ಆಕತನ? ಈಗ ನಾನು ಒಲ್ದ ತಿನ್ನಾಕತ್ತಿದ್ ನೋಡ್ದನ, ಬಾಯಾಗ ಇಳ್ಯಾಕತ್ತಿದ್ದಿಲ್ಲ ನನಗದ, ಗಂಟಲ್ದಾಗ ಹೋಗಿ ಸಿಕ್ಕೊಳಕತ್ತಿತ್ತು, ಹಂಗಾಗಕತ್ತಿತ್ತು. ಅದ ನೋಡು, ಈಗ ನೀ ಗುಲಾಬ್ ಜಾಮೂನ್ ಕೊಟ್ಟೆಲ್ಲ ಹೆಂಗ್ ಇಳ್ಯಾಕತ್ತಾವ ಗೊತ್ತನ? ಬಾಯಾಗಿಟ್ಟಿದ್ದ ಗೊತ್ತಾಗವಲ್ದು, ತಾನ ಒಳಗ್ ಹೊಂಟವು, ಅಷ್ಟು ಮೆತ್ತೋಗ್ ರುಚಿಯಾಗ್ಯವು.
ಎಷ್ಟಿರ್ಬೇಕು ನೋಡಿ ಇವ್ರದ್ದು ತಾಯಿ ಮಗಂದ ಇಬ್ಬರದು. ಅಲ್ಲ, ನಾ ಮಾಡಿದ್ದ ಅಡ್ಗೆ ಹಂಗ ತಿಂದ ತಿಂತಾವು ತಿಂದ ತಿಂತಾವು, ತಿಂದು ಮತ್ತೆ ಮ್ಯಾಲಿಟ್ಟು ಮಾತು ಮಾತಾಡ್ತಾವು. ಎಷ್ಟರ ಇರಬಾರ್ದು. ಅಲ್ಲ, ನಿನ್ನೆ ರಾತ್ರಿ ಅಡ್ಗೆ ಮಾಡಿದಾಗ ಹಾಕಿದಕಿ ನಾನು ಅವಾಗೂ ತಿಂದು ಮಕ್ಕೊಂಡು, ಮುಂಜಾನ್ಯಾಗ ಉಪ್ಪಿಟ್ಟು ಚಾ ಎಲ್ಲ ಮಾಡೀನಿ, ಅದನ್ನೂ ತಿಂದವು. ಚಲೋ ಆಗ್ಲಿಕ್ಕ ತಿನ್ನೋದರ ಬಿಡ್ಬೇಕಿಲ್ಲ ಮತ್ತೆ ತಿಂತಾವು, ಮತ್ತೆ ಮ್ಯಾಲ ಇಂಥ ಮಾತು ಮಾತಾಡ್ತಾವ ನನಗೆ.
ಅಯ್ಯೋ thanks ರೀಪಾ, ನನಗ ಹಿಂಗ ಹೊಗಳಾರ್ ಇರ್ಬೇಕು ನೋಡ್ರಿ. ನಾ ಮಾಡ್ಕೊಟ್ಟಿದ್ದ ಅಡ್ಗಿ ತಿಂದು ಹಿಂಗೇನಾರ ಹೊಗಳಿರಂದ್ರ ನಂಗ ಜಗ್ಗ ಖುಷಿ ಆಗ್ಬಿಡ್ತೈತ್ರಿ. ಅಮ್ಮಾರ ಕರೆಗುರಿ, ನಿಮ್ಮನ್ನ ನೋಡಿ ಬಾ ಖುಷಿ ಆತ್ರಿ ನನಗ. ನೀವು ನಾ ತಂದಿದ್ ಗುಲಾಬ್ ಜಾಮೂನ್ ಇಷ್ಟು ಹೊಗಳಾತಿರಲ್ರಿ, ನಂಗೆ ಬಾ ಖುಷಿ ಆತ್ ನೋಡ್ರಿ. ಆತ್ ತಗೋರಿ, ಇನ್ಮೇಲಿಂತ್ರ ನಮ್ಮ ಮನೆಗೆ ಏನಾರ ಸ್ಪೆಷಲ್ ಮಾಡಿದ್ರೆ ಮೊದ್ಲು ನಿಮಗ ತಂದ್ಕೊಡ್ತೇನಂತ್ರಿ ನಾನು. ಏ ಹಂಗ ಮಾಡ್ವಾ, ಬಾ ಚಲೋ ಮಾಡ್ತೀನಿ ನೋಡ್ ಅಡ್ಗಿ. ನೀ ಏನ್ ಬೇಕಾ ತಂದ್ಕೊಡು, ತಿಂತೇನಂತ ನಾನು.
ತಿಂತಾಳ, ಕುತ್ಕೊಂಡ್ ತಿನ್ನೋದಕ್ಕೇನು ಹೊಕ್ಕತಿ, ಏನ್ ಬೇಕಾದ್ ಮಾಡ್ರು ತಿಂತಾಳಂತ, ಎಲ್ಲಾ ತಿಂತಾಳ. ನಾ ಮಾಡಿದ್ದು ತಿಂತಾಳ, ಮತ್ ನನಗೆ ಹೆಸರು ಇಡ್ತಾಳ.
ಅಯ್ಯೋ ಜಯ ಅವ್ರ, ಅದೇ ಆಕ್ಚುಲಿ ನೀವು ಇಬ್ಬರೇ ಇರ್ತೀರಿ ಅಂದ್ರೆ ನೀವು ಮತ್ತೆ ನಿಮ್ಮ ಹಸ್ಬೆಂಡ್ ಇಬ್ಬರೇ ಇರ್ತೀರಿ ಅಂತೇಳಿ ನಾನು ಎರಡ ಬೌಲ್ ಒಳಗೆ ಹಾಕೊಂಬಂದ್ಬಿಟ್ಟೆ ರೀ ಗುಲಾಬ್ ಜಾಮೂನ್. ಮೂರ್ ಜನ ಅದಿರ ಅನ್ನೋದು ನಂಗೆ ಗೊತ್ತೇ ಇದ್ದಿದ್ದಿಲ್ರಿ. ಅಮ್ಮಾರ್ ಬಂದಿದ್ದೆ ನಂಗೆ ಗೊತ್ತಿದ್ದಿದ್ದಿಲ್ರಿ. ಗೊತ್ತಿದ್ದಿದ್ರೆ ನಾನು ಮೂರ್ ಬೌಲ್ನಾಗ ಹಾಕೊಂಡ್ ಬರ್ತಿದ್ದೆ ರೀ. ಈಗ ನೋಡಿದ್ರ ಮನ್ಯಾಗೆಲ್ಲ ಖಾಲಿ ಆಗ್ಬಿಟ್ಟವ್ರಿ ಗುಲಾಬ್ ಜಾಮೂನ್. ಉಳ್ದಿದ್ದು ಅಷ್ಟು ಹಾಕೊಂಡ್ ಬಂದಿದ್ದೆ ರೀ ನಾನು. ಮತ್ತೀಗ ನಿಮಗೆ ಇಲ್ದಂಗ ಆಕೇತ್ರಿ ಜಯ ಅವ್ರ, ಸಾರಿ ರೀ, ಇನ್ನೊಮ್ಮೆ ಮಾಡ್ದಾಗ ಕೊಡ್ತೇನಂತ್ರಿ. ಅಯ್ಯಯ್ಯವ, ನೀ ಯಾಕೆ ಹಂಗ ಇದನ್ ಮಾಡ್ಕೋಕತ್ತಿ, ಬೇಜಾರ್ ಯಾಕೆ ಮಾಡ್ಕೋಕತ್ತಿ ನೀನು? ನಡೀತೈತ್ ಬಿಡು, ನಮ್ ಜೈಯಿಗೇನು ತಿನ್ಬೇಕು ಅನ್ಸೋದಿಲ್ಲ, ಆಕಿಗೇನು ರಗಡ್ ಕೊಟ್ಟ ಕೊಟ್ಟಿರ್ತಿ. ಹೇಳಿದಲ್ಲ ನನ್ ಮಗ, ಪಡ್ಡು ಕೊಟ್ಟಿದ್ದಂತ ಊಟ ಕೊಟ್ಟಿದ್ದಂತ, ಅವಾಗ ತಿಂದ ತಿಂದಿರ್ತಾ ತಗೋಕಿ, ಆಕೇನು ಬೇಜಾರ್ ಮಾಡ್ಕೋದಿಲ್ಲ, ನೀ ಬೇಜಾರ್ ಮಾಡ್ಕೋಕ್ ಹೋಗ್ಬೇಡ. ಹೌದಿಲ್ಲ ಜೈ, ನಾ ಹೇಳಾಕತ್ತಿದ್ ಕರೆ ಐತಿಲ್ಲ?
ಆ ಹಾ ಹೌದ್ರಿ. ಬಾಡ್ಗಿ ಮನಿ ಭವ್ಯ ಅವ್ರೆ, ನೀವೇನ್ ಬೇಜಾರ್ ಮಾಡ್ಕೋಬೇಡ ತಗೋರಿ, ನಡೀತೈತೆ ತಗೋರಿ. ನಮ್ಮ ಅತ್ತಿ ನನ್ನ ಗಂಡ ತಿನ್ನಾಕತ್ತಾರಲ್ರಿ, ಅದ ದೊಡ್ಡ ಖುಷಿ ರೀ ನನಗ. ನನಗಷ್ಟ ಸಾಕ್ ತಗೋರಿ.
ಹಾ, ನಾ ಹೇಳಿನಿಲ್ಲ ಜಯ್ಯಿ, ನೀ ತಿಂದ್ರು ಒಂದ, ನಿನ್ ಗಂಡ ತಿಂದ್ರು ಒಂದ, ನಿನ್ ಗಂಡ ತಿಂದ್ರು ಒಂದ, ನೀ ತಿಂದ್ರು ಒಂದ, ಇಬ್ಬರದಾಗ ಒಬ್ಬರು ತಿಂದ್ರು ಮುಗುದ್ ಹೋತು. ಗಂಡ ಹೆಂಡತಿ ಅಂದ ಮ್ಯಾಲೆ ಬೇಜಾರ್ ಮಾಡ್ಕೋಬೇಡ, ನಿನ್ ಗಂಡ ತಿನ್ನಾಕತ್ತಾನು.
ಹ್ಞೂ ರೀ ಅತ್ಯಾರ, ನನಗೆ ಯಾಕೆ ಬೇಜಾರ್ರಿ, ತಿನ್ನಾಕತ್ತಾರಲ್ರಿ ಅವ್ರು, ತಿನ್ಲಿ ತಿನ್ಲಿ, ನೀವು ತಿನ್ರಿ ಅತ್ಯಾರ, ತಿನ್ರಿ, ಚಲೋ ತೆಗೆ ತಿನ್ರಿ ಗುಲಾಬ್ ಜಾಮೂನ್.
ಅಯ್ಯೋ ಜಯ ಅವ್ರೆ, ನಿಮ್ದು ದೊಡ್ಡ ಗುಣ ರೀ, ಬಾ ದೊಡ್ಡ ಗುಣ ರೀ ಜಯ ಅವ್ರೆ ನಿಮ್ದು.
ಹೌದ್ರಿ, ನಮ್ ಜೈದು ದೊಡ್ಡ ಗುಣ ಐತ್ರಿ ಬಾಳ. ನಮ್ ಜೈ ಹಂಗ ಆಸೆ ಪಡುದಿಲ್ರಿ ಆಕೆ ಗುಲಾಬ್ ಜಾಮೂನಿಗದು. ಈಗ ನಾ ತಿನ್ನಾಕತ್ತನಲ್ರಿ, ಅದ್ನ ಖುಷಿ ಪಡ್ತಾಳ್ರಿ ಆಕೆ.
ಆಸೆ ಪಡುದಿಲ್ಲ, ತಿನ್ನ ನೀನು, ಮುಕ್ಕು ನೀನು, ನೀನು ಬಾಂಡ್ಲಿ ತಿಲಿ ಮತ್ತೆ ಇಲ್ಲೇ ಒಡಿಲ್ಲ ಅನ್ನುವಂಗ ಆಗಾಕತ್ತತಿ. ತಿನ್ನ ತಿನ್ನ, ಆಮೇಲೆ ಸಿಗತಿಯಲ್ಲ ಮಾಡ್ತಾನೆ ನಿನ್ನ.
ಆತ್ರಿ ಹಂಗಾರ ನಾನು ಬರ್ತೀನಿ ರೀ. ಅಮ್ಮಾರ ಗುಲಾಬ್ ಜಾಮೂನ್ ತಿಂದು ಬೌಲ್ ಕೊಡ್ತೀರೇನ್ರಿ? ಮತ್ತೇನಾರ ಮಾಡ್ದಾಗ ಹಾಕಿ ಕೊಡಾಕ್ ಬೇಕಲ್ರಿ ಅದಕ್ಕೆ. ಇಲ್ಲ ಅಂದ್ರೆ ನಾನು ಕೇಳ್ತಿದ್ದಿಲ್ರಿ, ಇನ್ನೊಮ್ಮೆ ಏನಾರ ಸ್ಪೆಷಲ್ ಮಾಡಿದಾಗ ಹಾಕಿ ಕೊಡ್ತೇನಂತ್ರಿ. ಅದಕ್ಕೆ ಬಡ ಬಡ ತಿಂದು ಬೌಲ್ ಕೊಡ್ರಿ.
ಹಾ ಹೌದ್ರಿ ಅತ್ತಿಯಾರ, ಪಾಪ ಅವ್ರು ನಿಂತಾರ ನೋಡ್ರಿದ, ಬಡ ಬಡ ತಿಂದು ಬಟ್ಲಾ ಕೊಡ್ರಿ ಅವನಿಬ್ರು.
ಯವ್ವಾ ಹೋಗ ಯವ್ವಾ, ಏನ್ ಮಾತಾಡಕತ್ತಿ ಯವ್ವ? ಬಾಡಿಗೆ ಮನಿ ಬವ್ಯಾ ನೀನು? ಅಲ್ಲ ಪಾಪ ಗುಲಾಬ್ ಜಾಮೂನ್ ಮಾಡ್ಕೊಂಡ್ ಬಂದಿವ ನೀನು, ನಮಗಂತೇಳಿ ಪ್ರೀತಿಯಿಂದ ಮಾಡ್ಕೊಂಡ್ ಬಂದು ತಿನ್ಸಾಕತ್ತಿ. ಆ ಈ ಬಟ್ಲಾ ಹಂಗ ಕೊಡುದ ನಿನಗ? ಯವ್ವ ಏನ್ ಅನ್ಕೋಕಿಲ್ಲ ಯವ್ವ ನೀನು? ಅಲ್ಲ ಗುಲಾಬ್ ಜಾಮೂನ್ ತಿಂದ ಬಟ್ಲಾ ಹಂಗ ಕೊಟ್ರ ನೋಡು ಅನ್ಕೋಕಿಲ್ಲ ನೀನು? ಬೇಡ ಯವ್ವ ಬೇಡ, ಈಗ ನಾವು ತಿಂದ ಇಡ್ತೇವೆ ಇದನ್ನ, ಹಿಂದಾಗಡೆ ಜೈಯಿ ತೊಳೆದು ಆಮೇಲೆ ಸಂಜೆ ಮುಂದೆ ಏನಾರ ಮಾಡ್ತಾಳಲ್ಲ ಅವಾಗ ಹಾಕಿ ಕೊಡ್ತಾಳಂತ ನಿನಗ.
ಆ ಅತ್ಯಾರ, ನಾ ಏನ್ ಮಾಡಿ ಹಾಕೊಡ್ರಿ? ಅಲ್ಲ
ಅಯ್ಯ ಏನ್ ಮಾಡಿ ಹಾಕೊಡ್ಲಿ ಅಂದ್ರೆ ಏನಾರ ಸ್ಪೆಷಲ್ ಮಾಡಿ ನೀನು ಹಾಕಿ ಕೊಡ್ಲಿ. ಪಾಪಕಿ ಗುಲಾಬ್ ಜಾಮೂನ್ ಮಾಡ್ಕೊಂಡ್ ಬಂದಿಲ್ಲ ನಮಗಂತೇಳಿ ಸ್ಪೆಷಲ್ ಆಗಿ, ಹಂಗ ನೀನು ಏನಾರ ಮಾಡಿ ಹಾಕಿ ಕೊಡು. ಹಂಗ ಕೊಡ್ತೇನ ಖಾಲಿ ಬಟ್ಲಾ ಈಗ ಆಕಿಗೆ? ಆಕಿ ತಂದ್ ಕೊಟ್ಟಾಗ ತಿಂದಿಲ್ಲ ಈಗ ನಾವು, ಆಕಿಗೆ ಹಂಗ ಕೊಟ್ರ ಹೆಂಗ ಅನ್ನಿಸ್ಬಾರ್ದು? ಅದಕ್ಕೆ ಹೇಳಾಕತ್ತಿದ್ದು ಸಂಜೆ ಮುಂದೆ ಏನಾರ ಮಾಡು. ಏನಾರ ಅಂದ್ರ ಕಡ್ಲಿ ಬ್ಯಾಳಿ ಬೆಲ್ಲ ಅದಾವ ನಮ್ಮ ಮನ್ಯಾಗ, ಬ್ಯಾಳಿ ಹುಗ್ಗಿ ಮಾಡು. ಇಲ್ಲ ಅಂದ್ರ ಶಾವ್ಗಿ ಇರ್ಬೇಕಲ್ಲ, ಬ್ಯಾಸ್ಗ್ಯಾಗ ಶಾವ್ಗಿ ಕೊಟ್ಟು ಕಳ್ಸಿದ್ದೆಲ್ಲ ನನ್ ಮಗಳ ಮನಿಯಿಂದ, ಅದಾವ ಇಲ್ಲ ಇನ್ನಾವು? ಅವನ್ನ ಚಂದಾಗೆ ಹುರಿದು ಇದನ್ ಮಾಡು ಪಾಯಸ, ಶಾವ್ಗಿ ಪಾಯಸ. ನನಗೂ ತಿನ್ನುವಂಗಾಗೈತಿ, ನಾನು ತಿಂದ ಬಿಡ್ತೇನಿ. ಅದ್ರಾಗ ಈ ಬಟ್ಟಲ್ದಾಗ ಹಾಕಿ ಕೊಡಂತೆ ಆಕಿಗೆ.
ಏ ಬ್ಯಾಳಿ ಹುಗ್ಗಿ ಶಾಂಗಿ ಪಾಯಸ ಮಾಡ್ಬೇಕಂತ ಇನ್ನ ಏನೇನ್ ತಿನ್ನುವಂಗಕತಿ ಈ ಮುದುಕಿಗೆ. ಆ ಬಸರ್ ಹೆಣ್ಮಕ್ಳರ ಆಸೆ ಪಡ್ತಾರಲ್ಲ ಇಟ್ಟು ತಿನ್ನಾಕ ಬೈಕಿನ, ಅವ್ರಕ್ಕಿಂತ ಬಲ ಬೈಕಿ ಅದಾವ ಈಕಿಗೆ. ಈಗ ತಿನ್ನಾಳ ಗುಲಾಬ್ ಜಾಮೂನ್ ತಿನ್ನಾಕತ್ತಾಳು, ಮತ್ತೆ ಶಾವಿಗೆ ಪಾಯಸ ಮಾಡ್ಬೇಕಂತ. ತಿನ್ನಾಕತ್ತಿದ್ದು ತಾವು ತಾಯಿ ಮಗನು, ನಾನು ಶಾವಿಗೆ ಪಾಯಸ ಮಾಡಿ ಹಾಕೊಡ್ತೇನೆ ಬಟ್ಟಲ್ದಾಗ. ಅತ್ತಿಯಾರ ಶಾವ್ಗಿ ಪಾಯಸ ರೀ ಅಲ್ರಿ, ಮತ್ತೆ ಸಂಜಿಕ ಬಿಸಿ ರೊಟ್ಟಿ ಬೇಕಂತೀರಿ ನೀವು, ಬಿಸಿ ರೊಟ್ಟಿ ಯಾವಾಗ ಮಾಡ್ಲಿ ನಾನು? ಆ ಶಾವ್ಗಿ ಪಾಯಸ ಯಾವಾಗ ಮಾಡ್ಲಿ? ಈಗ ಅವ್ರು ಹಂಗ ಕೊಡನಾಕತ್ತಾರಲ್ರಿ ಬಟ್ಲಾನ, ಬಾಡ್ಗಿ ಮನಿ ಭವ್ಯ ಅವ್ರು ಹಂಗ ಕೊಟ್ಟು ಬಿಡ್ರಿ, ಅವ್ರು ಏನ್ ತಿಳ್ಕೋದಿಲ್ಲ.
ಅಯ್ಯಯ್ಯ ಅವ್ರು ಏನ್ ತಿಳ್ಕೋದಿಲ್ಲ ಅಂತ ನೀನ ಅಂತೀಯಲ್ಲ. ಅಲ್ಲ ತಿನ್ನಾಕ ಗುಲಾಬ್ ಜಾಮೂನ್ ತಂದು ಕೊಟ್ಟಾಳಕಿ ಪಾಪ ಹುಡುಗಿ, ಆಕಿಗೆ ಹೊಳ್ಳೆ ಹಂಗ ಕೊಡಂತಿಯಲ್ಲ ಬಟ್ಲಾನ, ನಾಚಿಕೆ ಆಗುದಿಲ್ಲ ನಿನಗ? ನಿನಗೆ ಏಟ್ರೋಟ್ ಐತಿಲ್ಲ ನಿಮ್ಮ ಮನ್ಯಾಗ ಏನಾರ ಕಲ್ಸಾರಿಲ್ಲ ಅಂತ ನಾನು. ನಿಮ್ಮವ್ವ ನಿಮ್ಮಪ್ಪ ಏಟೇಟು ಸಂಸ್ಕಾರ ಕಲ್ಸೇ ಇಲ್ಲ ನೋಡ್ ನಿನಗ. ಅಲ್ಲ ಯಾರದ ಮನಿಗೆ ಏನಾರ ತಗೊಂಬಂದ್ರ ಬರೇದ್ ಕೊಡ್ತಾರೋ ಅದನ್ನ, ಹಂಗ ಕೊಡ್ತಾರೋ? ಅವ್ರಿಗೆ ನಾವು ಏನಾರ ಮಾಡಿದ್ದನ್ನ ಕೊಟ್ಟು ಕಳಿಸ್ಬೇಕು, ತಿಂದಿದ್ದರ ಕಬರ್ ಇರುದಿಲ್ಲ. ಏನ್ ಅನ್ಕೋಕಿಲ್ಲ ಅವ್ರ ಹಿಂದಾಗಡೆ ಅನ್ನೋದರ ಕಬರ್ ನಿನಗ? ಹಂಗ ಕೊಟ್ಟಿದ್ದನ್ನ ಇಸ್ಕೊಂಡು ಬರೇದ್ ಕೊಡೋದಲ್ಲ, ಅದ್ರಾಗ ಏನಾರ ಹಾಕಿ ಕೊಡ್ಬೇಕು, ಇಲ್ಲ ಅಂದ್ರ ಹೊಟ್ಟೆ ಕೆಡ್ತತ್ಲಿ, ಹಂಗ ಬರೇದ ಕೊಡಬಾರ್ದು.
ಹ್ಞೂ ಹೌದ್ಲೇ ಜೈ, ಅವು ಹೇಳುದು ಕರೆ ಐತಿ. ಈಗ ನಾವು ಪಾಪ ಅವರು ಗುಲಾಬ್ ಜಾಮೂನ್ ಕೊಟ್ಟಾರು, ನಾವು ತಿನ್ನಾಕತ್ತಿಲ್ಲ ಈಗ, ಹಂಗ ನಾವು ಅವ್ರಿಗೆ ಏನಾರ ಹಾಕಿ ಕೊಡ್ಬೇಕು ಮತ್ತ. ಹ್ಞೂ ಅವ್ವ ಹೇಳುದು ಕರೆ ಐತಿ. ನೀನು ಸಂಜಿಕ ಇದನ್ ಮಾಡು ಶಾವ್ಗಿ ಪಾಯಸ, ಅವ್ವ ಹೇಳ್ದಂಗ. ನನಗೂ ಶಾವ್ಗಿ ಪಾಯಸ ತಿಂದು ಭಾಳ ದಿನ ಆತು, ತಿನ್ನುವಂಗಾಗೈತಿ, ನಾನು ತಿಂತಾನಂತ ಅವ್ರಿಗೆ ಬಟ್ಟಲ್ದಾಗ ಹಾಕಿ ಕೊಡಂತೆ, ಅದನ್ನ ಮಾಡ್ಬಿಡು ಸಂಜಿಕ.
ಆ ಹ್ಞೂ ಶಾವ್ಗಿ ಪಾಯಸ ತಿನ್ನೋಂಗಾಗೈತಿ ನಿನಗ? ಹಾ ಹಾ ಆತ್ ತಗೋ ಮಾಡ್ತಾನಿ. ಇನ್ನ ಏನೇನ್ ತಿನ್ನೋಂಗಾಗೈತ ಹೇಳ್ರಿ ತಾಯಿ ಮಗನು ಇಬ್ರು ಕೂಡಿ ಮಾಡ್ತಾನಂತ.
ಅಲ್ಲ ಜಯ ಅವ್ರೆ, ನಿಮಗೆ ಯಾಕೆ ತೊಂದ್ರಿ ಬಿಡ್ರಿ. ಅಮ್ಮಾರ, ಏನ್ ಬೇಡ ತಗೋರಿ, ಏನ್ ಬೇಡ, ಹಂಗ ಕೊಟ್ಟು ಬಿಡ್ರಿ ಬಟ್ಲಾ, ನಾವು ಐತೇನಂತ. ಇವ ಬೇಡವಾ, ಇವ ಬಾಡಿಗೆ ಮನಿ ಭವ್ಯ ಬೇಡವಾ, ಹಂಗ ಯಾಕೋ ಬೇಡ, ಮಾಡ್ತಾಳ ತಗೋಕಿ, ಶಾವಿಗೆ ಪಾಯಸ ಮಾಡಿ ಹಾಕಿ ಕೊಡ್ತಾ ಅಂತ.
ಅಯ್ಯೋ ಹೌದ್ರಿ, ಹಂಗವ ಯಾಕೋ ಬೇಡ್ರಿ. ನೀವು ನಮಗಂತೇಳಿ ಗುಲಾಬ್ ಜಾಮೂನ್ ತಂದು ಕೊಟ್ಟಿರ್ ತಿನ್ನಾಕ, ನಾವು ನಿಮಗೇನು ಕೊಡೋದು ಬ್ಯಾಡನ್ರಿ? ಬರೇ ನೀವು ಕೊಟ್ಟಿದ್ದನ್ನ ಇಸ್ಕೊಂಡು ತಿನ್ನೋದ ಆತ್ರಿ ನಮ್ದು. ಒಂದ್ ದಿನಾರ ನಮ್ಮನಿಂದ ನಿಮಗೇನಾರ ಕೊಟ್ಟತ್ರಿ? ಇಲ್ಲ, ಹೌದಿಲ್ರಿ? ಅದಕ್ಕರಿ ಇವತ್ತ ಜಯ್ಯಿ ನಿಮಗ ಶಾವ್ಗಿ ಪಾಯಸ ಮಾಡಿ ಹಾಕಿ ಕೊಡ್ತಾಳ ತಗೋರಿ.
ಅಲ್ಲ, ಆದ್ರೂ ಪಾಪ ಅವ್ರಿಗೆ ಯಾಕೆ ತೊಂದ್ರಿ ರೀ?
ಅಯ್ಯೋ, ಏನ್ ತೊಂದ್ರೆ ಐತ್ರಿ ಅದ್ರಾಗ? ಅಲ್ಲ, ನೀವು ಗುಲಾಬ್ ಜಾಮೂನ್ ಮಾಡಿರಿ, ಮೊನ್ನೆ ನಮಗ್ ಪಡ್ಡು ಮಾಡಿ ಕೊಟ್ಟಿರಿ, ಮತ್ತು ಊಟ ಕೊಟ್ಟಿರಿ, ಎಲ್ಲ ಇಷ್ಟೆಲ್ಲ ಮಾಡಿರಿ. ನಿಮಗ್ ಒಂದಿಟ್ಟು ಶಾವ್ಗಿ ಪಾಯಸ ಮಾಡಿ ಕೊಡಾಕ ಏನ್ ತೊಂದ್ರೆ ಆಕತ್ರಿ? ಹಂಗೇನು ತೊಂದ್ರೆ ಆಗುದಿಲ್ರಿ. ನೀವೆಲ್ಲ ಹಂಗಿದನ್ ತಿಳ್ಕೊಕ್ ಹೋಗ್ಬೇಡ್ರಿ. ಮಾಡ್ತಾರ ತಗೋರಿ ಆಕಿ, ಮಾಡಿ ಹಾಕಿ ಕೊಡ್ತಾಳಂತ.
ನೋಡು ನೋಡು ಮಾತು ನೋಡು, ಆಕಿಗೇನು ತೊಂದ್ರೆ ಆಕತ್ರಿ ಅಂತಾನೆ. ಮನಿ ಕೆಲಸ ಮಾಡಾಕ ಆಳಿಟ್ಟ ನೋಡಿಲ್ಲಿ. ಇನ್ನ ಬಾಂಡಿ ಅಲ್ಲಿ ಅದಾವು, ಅಲ್ಲ ಬಾಂಡಿ ತಿಕ್ಕೊಂಬಂದನಿ ಈಗ, ಇನ್ನ ಒಗ್ಯಾನಲ್ಲಿ ಅದಾವು, ಕಸ ಹೊಡಿಬೇಕು ಮನೀದ, ಮತ್ತಿ ಮುದುಕಿಗೆ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡ್ಬೇಕು, ಎಲ್ಲ ನಾನ ಮಾಡ್ಬೇಕು. ಇನ್ನ ಜಗ್ಗೈತಿ ಹೊರೆ. ಇದನ್ನೆಲ್ಲ ಇಟ್ಕೊಂಡು ಮತ್ತೆ ಇವ್ರಿಗೆ ಶಾವ್ಗಿ ಪಾಯಸ ಅಂತ ಮಾಡ್ತಾನೆ ಮಾಡ್ತಾನೆ ಮಾಡಿ ಆ ಬಿಸಿ ಬಿಸಿ ಶಾವ್ಗಿ ಪಾಯಸ ಇವನು ಬೋಳ ತಲಿ ಮೇಲೆ ಸುರ್ತಾನೆ. ತೂತ ಬಿದ್ದಿರ್ಬೇಕದು ಬೋಳ ತಲಿಗೆ, ಹಂಗ ಮಾಡ್ತಾನೆ ಇವಂಗ. ಗುಲಾಬ್ ಜಾಮೂನ್ ತಾವಿಬ್ರು ತಿನ್ನಾಕತ್ತಾರು, ಮೆತಗಾಗ್ಯಾವ ಅಂತೇಳಿ ನನಗೇನು ಒಂದು ಹಿಡಿ ಅನ್ವಲ್ರ. ಇಲ್ಲೇ ನಿಂತಾನೆ, ಹಿಡಿ ಜೈ ಅಂತೇಳಿ ಒಂದು ಕೊಡವಲ್ರ. ತಾಯಿ ಮಗನು ಇಬ್ರು ತಾವ ಮುಕ್ಕಾಕತ್ತಾವು, ಮತ್ತ ನಾ ಶಾವ್ಗಿ ಪಾಯಸ ಮಾಡಿ ಕೊಡ್ಬೇಕಂತ ಇವ್ರಿಬ್ರಿಗೆ. ಇವ್ರಿಗೆ ಏನು ಮಾಡಿಪ ಅನ್ನೋಟ ಸಿಟ್ಟು ಬರಾಕತ್ತತಿ. ಆದ್ರೂ ಏನು ಮಾಡಕ್ಕಾಗುಲ್ಲ. ಕೂಲ್ ಜಕ್ಕ, ಕೂಲ್ ಕೂಲ್, ಎಲ್ಲ ಆಕತಿ ನಿನ್ನಿಂದ, ಕೂಲ್ ಕೂಲ್.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.